ಓಂ ಶಾಂತಿ. ಮುರಳಿಯ ದಿನಾಂಕ 8/12/2024. ಅವ್ಯಕ್ತ ಬಾಪ್ದಾದ ಮಧುಬನ. ರಿವೈಸ್ ಮುರಳಿ 13/2/2003. ತಂದೆ ತಿಳಿಸುತ್ತಾರೆ, ವರ್ತಮಾನ ಸಮಯದಲ್ಲಿ ತಮ್ಮ ದಯಾಹೃದಯಿ ಮತ್ತು ದಾತ ಸ್ವರೂಪವನ್ನು ಪ್ರತ್ಯಕ್ಷ ಮಾಡಿ. ಇಂದು ವರದಾತ ತಂದೆ ತನ್ನ ಜ್ಞಾನದಾತ, ಶಕ್ತಿದಾತ, ಗುಣದಾತ, ಪರಮಾತ್ಮನ ಸಂದೇಶವಾಹಕ ಮಕ್ಕಳನ್ನ ನೋಡುತ್ತಿದ್ದಾರೆ. ಪ್ರತಿಯೊಬ್ಬ ಮಗು ಮಾಸ್ಟರ್ ದಾತ ಆಗಿ ಆತ್ಮರನ್ನ ತಂದೆಯ ಸಮೀಪ ತರಲು ಹೃದಯದಿಂದ ಪ್ರಯತ್ನ ಮಾಡುತ್ತಿದ್ದೀರಾ. ವಿಶ್ವದಲ್ಲಿ ಅನೇಕ ಪ್ರಕಾರದ ಆತ್ಮರಿದ್ದಾರೆ. ಯಾವ ಆತ್ಮಗಳಿಗೆ ಜ್ಞಾನ ಅಮೃತ ಬೇಕಾಗಿದೆ, ಅನ್ಯ ಆತ್ಮಗಳಿಗೆ ಕೆಲವರಿಗೆ ಶಕ್ತಿ ಬೇಕಾಗಿದೆ, ಗುಣಗಳು ಬೇಕಾಗಿದೆ. ತಾವು ಮಕ್ಕಳ ಬಳಿ ಸರ್ವ ಅಖಂಡ ಖಜಾನೆಗಳು ಇವೆ. ಪ್ರತಿಯೊಂದು ಆತ್ಮನ ಕಾಮನೆಯನ್ನ ಪೂರ್ಣ ಮಾಡುವವರಾಗಿದ್ದೀರಾ. ದಿನ ಪ್ರತಿದಿನ ಸಮಯ ಸಮಾಪ್ತಿಯ ಸಮೀಪ ಬರುವ ಕಾರಣ ಈಗ ಆತ್ಮರು ಯಾವುದಾದರೂ ಹೊಸದಾದಂತಹ ಆಶ್ರಯವನ್ನ ಹುಡುಕುತ್ತಿದ್ದಾರೆ. ಅಂದಾಗ ತಾವು ಆತ್ಮರು ಹೊಸದಾಗಿ ಆಶ್ರಯವನ್ನ ಕೊಡಲು ನಿಮಿತ್ತರಾಗಿದ್ದೀರಾ. ಬಾಬ್ದಾದಾರವರು ಮಕ್ಕಳ ಉಮಂಗ ಉತ್ಸಾಹವನ್ನ ನೋಡಿ ಖುಷಿಯಾಗಿದ್ದಾರೆ. ಒಂದು ಕಡೆ ಅವಶ್ಯಕ ಇದೆ, ಮತ್ತೊಂದು ಕಡೆ ಉಮಂಗ ಉತ್ಸಾಹವೂ ಇದೆ. ಅವಶ್ಯಕತೆಯ ಸಮಯ ಒಂದು ಹನಿಯೂ ಕೂಡ, ಒಂದು ಹನಿ ಸಿಕ್ಕಿದ್ರೂ ಕೂಡ ಒಂದು ಹನಿಗೂ ಮಹತ್ವ ಇರುತ್ತೆ ಅಗತ್ಯ ಬಂದಾಗ. ಅಂದಾಗ ಈ ಸಮಯದಲ್ಲಿ ತಾವು ಕೊಡುವಂತಹ ಅಂಚಲಿ ಸಂದೇಶಕ್ಕೆ ಮಹತ್ವವಿರುವುದು. ವರ್ತಮಾನ ಸಮಯದಲ್ಲಿ ತಾವೆಲ್ಲ ಮಕ್ಕಳ ದಯಾಹೃದಯಿ ಮತ್ತು ದಾತಾ ಸ್ವರೂಪ ಪ್ರತ್ಯಕ್ಷವಾಗುವ ಸಮಯವಾಗಿದೆ. ತಾವು ಬ್ರಾಹ್ಮಣ ಆತ್ಮರ ಅನಾದಿ ಸ್ವರೂಪದಲ್ಲಿಯೂ ಸಹ ದಾತಾತನದ ಸಂಸ್ಕಾರ ತುಂಬಿದೆ. ಆದ್ದರಿಂದ ಕಲ್ಪವೃಕ್ಷದ ಚಿತ್ರದಲ್ಲಿ ತಾವು ವೃಕ್ಷದ ಜಡದಲ್ಲಿ ಇದ್ದೀರಾ. ತಮ್ಮ ಚಿತ್ರವನ್ನ ವೃಕ್ಷದ ಜಡದಲ್ಲಿ ತೋರಿಸಲಾಗಿದೆ. ಏಕೆಂದರೆ ಜಡದ ಮೂಲಕವೇ ಪೂರ್ತಿ ವೃಕ್ಷಕ್ಕೆ ಎಲ್ಲವೂ ತಲುಪುವುದು. ನಿಮ್ಮ ಆದಿ ಸ್ವರೂಪ ದೇವತಾ ರೂಪ, ಅದರ ಅರ್ಥವೇ ಆಗಿದೆ ದೇವ ಅಂದ್ರೆ ಅರ್ಥ ಕೊಡುವಂತಹವರು. ನಿಮ್ಮ ಮಧ್ಯದ ಸ್ವರೂಪ ಪೂಜ್ಯ ಚಿತ್ರ ಅಂದಾಗ ಮಧ್ಯದ ಸಮಯದಲ್ಲಿಯೂ ಕೂಡ ಪೂಜ್ಯ ರೂಪದಲ್ಲಿ ತಾವು ವರದಾನವನ್ನ ಕೊಡುವವರಾಗಿದ್ದೀರಾ, ಆಶೀರ್ವಾದ ಕೊಡುವವರಾಗಿದ್ದೀರಾ.
ದಾತನ ರೂಪದಲ್ಲಿದ್ದೀರಾ ಅಂದಾಗ ತಾವು ಆತ್ಮಗಳಿಗೆ ವಿಶೇಷ ಸ್ವರೂಪ, ತವಾತ್ಮರ ವಿಶೇಷ ಸ್ವರೂಪವೇ ದಾತಾತನದ ಸ್ವರೂಪವಾಗಿದೆ. ಈಗಲೂ ಪರಮಾತ್ಮನ ಸಂದೇಶವಾಹಕರಾಗಿ ವಿಶ್ವದಲ್ಲಿ ತಂದೆಯ ಪ್ರತ್ಯಕ್ಷತೆಯ ಸಂದೇಶವನ್ನು ಹರಡುತ್ತಿದ್ದೀರಾ ಅಂದಾಗ ಪ್ರತಿಯೊಬ್ಬ ಬ್ರಾಹ್ಮಣ ಮಗು ಚೆಕ್ ಮಾಡಿಕೊಳ್ಳಿ, ಅನಾದಿ ಆದಿ ದಾತಾತನದ ಸಂಸ್ಕಾರ ಪ್ರತಿಯೊಬ್ಬರ ಜೀವನದಲ್ಲಿ ಸದಾ ಇಮರ್ಜ್ ರೂಪದಲ್ಲಿ ಇದೆಯಾ? ದಾತಾತನದ ಸಂಸ್ಕಾರ ಇರುವ ಆತ್ಮರ ಗುರುತಾಗಿದೆ. ಅವರು ಎಂದಿಗೂ ಸಂಕಲ್ಪದಲ್ಲಿಯೂ ಕೂಡ, ಸಂಕಲ್ಪ ಮಾತ್ರದಲ್ಲಿಯೂ ಕೂಡ ಈ ಸಂಕಲ್ಪ ಮಾಡೋದಿಲ್ಲ. ಯಾರಾದರೂ ಕೊಟ್ಟರೆ ನಾವು ಕೊಡ್ತೀವಿ, ಯಾರಾದರೂ ಮಾಡಿದ್ರೆ ನಾವು ಮಾಡ್ತೀವಿ, ಇಲ್ಲ. ನಿರಂತರವಾಗಿ ತೆರೆದ ಭಂಡಾರವಾಗಿರುತ್ತಾರೆ. ಅಂದಾಗ ಬಾಪ್ದಾದ ನಾಲ್ಕು ಕಡೆಯ ಮಕ್ಕಳ ದಾತಾತನದ ಸಂಸ್ಕಾರವನ್ನು ನೋಡುತ್ತಿದ್ದರು. ಏನ್ ನೋಡಿರಬಹುದು? ನಂಬರ್ ವಾರಂತೂ ಇದ್ದೇ ಇದ್ದೀರಾ ಅಲ್ವಾ? ಎಂದಿಗೂ ಈ ಸಂಕಲ್ಪವನ್ನು ಮಾಡಬೇಡಿ, ಇದಂತೂ ನಾವು ಮಾಡ್ತಾ ಇದ್ದೀವಲ್ವಾ? ದಾತಾತನದ ಸಂಸ್ಕಾರವಿರುವವರು ಸರ್ವರ ಕಡೆಯಿಂದ, ದಾತಾತನದ ಸಂಸ್ಕಾರ ಇರುವವರಿಗೆ ಸರ್ವ ಕಡೆಯಿಂದ ಸಹಯೋಗ ಸ್ವತಃವಾಗಿ ಪ್ರಾಪ್ತವಾಗುವುದು. ಕೇವಲ ಆತ್ಮರ ಮೂಲಕ ಅಷ್ಟೇ ಅಲ್ಲ, ಆದರೆ ಪ್ರಕೃತಿಯು ಕೂಡ ಸಮಯ ಪ್ರಮಾಣ ಸಹಯೋಗಿ ಆಗುವುದು. ಇದು ಸೂಕ್ಷ್ಮ ಲೆಕ್ಕಾಚಾರವಿದೆ. ಸದಾ ಯಾರು ದಾತರಾಗಿರ್ತಾರೆ ಅವರ ಪುಣ್ಯದ ಫಲ ಸಮಯಕ್ಕೆ ಸಹಯೋಗ, ಸಫಲತೆ ಆ ಆತ್ಮರಿಗೆ ಸಹಜವಾಗಿ ಪ್ರಾಪ್ತವಾಗುವುದು. ಆದ್ದರಿಂದ ಸದಾ ದಾತಾತನದ ಸಂಸ್ಕಾರವನ್ನು ಇಮರ್ಜ್ ರೂಪದಲ್ಲಿ ಇಟ್ಟುಕೊಳ್ಳಿ. ಪುಣ್ಯದ ಖಾತೆ ಒಂದಕ್ಕೆ 10ರಷ್ಟು ಫಲವನ್ನ ಕೊಡುತ್ತೆ. ಪೂರ್ತಿ ದಿನದಲ್ಲಿ ನೋಟ್ ಮಾಡಿಕೊಳ್ಳಿ. ಸಂಕಲ್ಪದ ಮೂಲಕ, ವಾಣಿಯ ಮೂಲಕ, ಸಂಬಂಧ ಸಂಪರ್ಕದ ಮೂಲಕ ಪುಣ್ಯಾತ್ಮ ಆಗಿ ಪುಣ್ಯದ ಖಾತೆಯನ್ನು ಎಷ್ಟು ಜಮಾ ಮಾಡಿಕೊಂಡಿದ್ದೇನೆ. ಮನಸ್ಸ ಸೇವೆಯೂ ಸಹ ಪುಣ್ಯದ ಖಾತೆಯನ್ನು ಜಮಾ ಮಾಡಿಸುತ್ತದೆ. ವಾಣಿಯ ಮೂಲಕ ಯಾವುದೋ ಬಲಹೀನ ಆತ್ಮರನ್ನ ಖುಷಿಯಲ್ಲಿ ತರುವುದು, ಪರಿಸ್ಥಿತಿಗೆ ಒಳಗಾಗಿರುವವರನ್ನ ಸ್ಥಿತಿಯಲ್ಲಿ ತರುವಂತಹದ್ದು, ಸ್ಮೃತಿಯಲ್ಲಿ ತರುವಂತಹದ್ದು, ದಿಲ್ಶಿಕಸ್ತಾತ್ಮರಿಗೆ ತಮ್ಮ ಮಾತಿನ ಮೂಲಕ ಉಮಂಗ ಉತ್ಸಾಹದಲ್ಲಿ ತರುವಂಥದ್ದು, ಸಂಬಂಧ ಸಂಪರ್ಕದಿಂದ ಆತ್ಮರಿಗೆ ತಮ್ಮ ಶ್ರೇಷ್ಠ ಸಂಘದ ಬಣ್ಣದ ಅನುಭವ ಮಾಡಿಸುವುದು. ಈ ವಿಧಿಯಿಂದ ಪುಣ್ಯದ ಖಾತೆ ಜಮಾ ಮಾಡಿಕೊಳ್ಳಬಹುದಾಗಿದೆ. ಈ ಜನ್ಮದಲ್ಲಿ ಇಷ್ಟು ಪುಣ್ಯ ಜಮಾ ಮಾಡಿಕೊಳ್ಳಬೇಕು, ಅದು ಅರ್ಧ ಕಲ್ಪ ಪುಣ್ಯದ ಫಲ ತಿನ್ನುತ್ತಾ ಇರಬೇಕು. ಮತ್ತು ಅರ್ಧ ಕಲ್ಪ ನಿಮ್ಮ ಜಡ ಚಿತ್ರಗಳು ಪಾಪಿ ಆತ್ಮರನ್ನ ವಾಯುಮಂಡಲದ ಮೂಲಕ ಪಾಪಗಳಿಂದ ಮುಕ್ತ ಮಾಡುವುದು. ಪತಿತರು ಪಾವನರಾಗುತ್ತಾರೆ ಅಂದಾಗ ಬಾಪ್ದಾದ ಪ್ರತಿಯೊಬ್ಬ ಮಗುವಿನ ಜಮಾ ಆಗಿರುವ ಪುಣ್ಯದ ಖಾತೆಯನ್ನ ನೋಡುತ್ತಿದ್ದಾರೆ. ವರ್ತಮಾನ ಸಮಯದಲ್ಲಿ ಮಕ್ಕಳ ಸೇವೆಯ ಉಮಂಗ ಉತ್ಸಾಹವನ್ನ ನೋಡಿ ಬಾಪ್ದಾದ ಖುಷಿ ಪಡುತ್ತಿದ್ದಾರೆ. ಮೆಜಾರಿಟಿ ಮಕ್ಕಳಲ್ಲಿ ಸೇವೆಯ ಉಮಂಗ ಚೆನ್ನಾಗಿದೆ. ಎಲ್ಲರೂ ತಮ್ಮ ತಮ್ಮ ಕಡೆಯಿಂದ ಸೇವೆಯ ಪ್ಲ್ಯಾನ್ಸನ್ನು ಪ್ರಾಕ್ಟಿಕಲಲ್ಲಿ ತರುತ್ತಿದ್ದೀರಾ. ಇದಕ್ಕಾಗಿ ಬಾಪ್ದಾದ ಹೃದಯದಿಂದ ಶುಭಾಶಯಗಳನ್ನು ಕೊಡುತ್ತಿದ್ದಾರೆ. ಒಳ್ಳೆಯದು, ಚೆನ್ನಾಗಿ ಮಾಡ್ತಾ ಇದ್ದೀರಾ ಮತ್ತೆ ಚೆನ್ನಾಗಿ ಮಾಡ್ತಿರ್ತೀರಾ. ಎಲ್ಲದಕ್ಕಿಂತ ಒಳ್ಳೆಯ ಮಾತೇನೆಂದರೆ ಎಲ್ಲರ ಸಂಕಲ್ಪ ಮತ್ತು ಸಮಯ ಬ್ಯುಸಿ ಆಗ್ಬಿಟ್ಟಿದೆ. ಸಂಕಲ್ಪದಿಂದ ಸಮಯದಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ದೀರಾ. ಪ್ರತಿಯೊಬ್ಬರಿಗೂ ಇದೇ ಲಕ್ಷ್ಯ ಇದೆ. ನಾಲ್ಕು ಕಡೆ ಸೇವೆಯಿಂದ ಈಗ ದೂರುಗಳನ್ನು ಅವಶ್ಯವಾಗಿ ಪೂರ ಮಾಡಬೇಕು, ಪೂರ್ತಿ ಮಾಡಬೇಕು. ಬ್ರಾಹ್ಮಣರ ದೃಢ ಸಂಕಲ್ಪದಲ್ಲಿ ಬಹಳ ಶಕ್ತಿ ಇದೆ. ಒಂದು ವೇಳೆ ಬ್ರಾಹ್ಮಣರು ದೃಢ ಸಂಕಲ್ಪ ಮಾಡಿದ್ರೆ ಏನ್ ಮಾಡ್ಲಿಕ್ಕಾಗೋದಿಲ್ಲ, ಏನಾಗಲ್ಲ, ಎಲ್ಲವೂ ಆಗ್ಬಿಡತ್ತೆ. ಕೇವಲ ಯೋಗವನ್ನು ಜ್ವಾಲಾರೂಪ ಮಾಡಿಕೊಳ್ಳಿ. ಯೋಗ ಜ್ವಾಲಾರೂಪವಾದಾಗ ಜ್ವಾಲೆಯ ಹಿಂದೆ ಆತ್ಮರು ಸ್ವತಃವಾಗಿ ಬರುತ್ತಾರೆ. ಏಕೆಂದರೆ ಜ್ವಾಲೆ ಪ್ರಕಾಶ ಸಿಗುವುದರಿಂದ ಅವರಿಗೆ ದಾರಿ ಕಾಣಿಸುತ್ತೆ, ಮಾರ್ಗ ಕಾಣಿಸುತ್ತೆ. ಈಗ ಯೋಗವಂತೂ ಮಾಡುತ್ತಿದ್ದೀರಾ, ಆದರೆ ಯೋಗವನ್ನು ಜ್ವಾಲಾರೂಪ ಮಾಡಿಕೊಳ್ಳಿ. ಸೇವೆಯ ಉಮಂಗ ಉತ್ಸಾಹ ಚೆನ್ನಾಗಿ ವೃದ್ಧಿಯಾಗುತ್ತಿದೆ, ಆದರೆ ಯೋಗದಲ್ಲಿ ಜ್ವಾಲಾರೂಪ ಈಗ ಅಂಡರ್ಲೈನ್ ಮಾಡಿಕೊಳ್ಳಿ. ನಿಮ್ಮ ದೃಷ್ಟಿಯಲ್ಲಿ ಈ ರೀತಿ ಹೊಳಪು ಬರಬೇಕಾಗಿದೆ. ದೃಷ್ಟಿಯಿಂದ ಒಂದಲ್ಲ ಒಂದು ರೀತಿಯ ಅನುಭೂತಿಯ ಅನುಭವ ಎಲ್ಲರೂ ಮಾಡಬೇಕು. ಬಾಬ್ದಾದರವರಿಗೆ ಫಾರಿನರ್ಸ್ನ ಈ ಏನು ಸೇವೆ ಮಾಡುತ್ತಿದ್ದೀರಾ ಅಲ್ವಾ, ಕಾಲ್ ಆಫ್ ಟೈಮ್, ಅದರ ವಿಧಿ ಇಷ್ಟ ಆಯಿತು. ಚಿಕ್ಕ ಸಂಘಟನೆಯನ್ನು ಸಮೀಪ ತಂದಿದ್ದೀರಾ. ಈ ರೀತಿ ಪ್ರತಿ ಝೋನು, ಪ್ರತಿ ಸೆಂಟರು ಬೇರೆ ಬೇರೆಯಾಗಿ ಸೇವೆ ಮಾಡ್ತಾ ಇದ್ದೀರಾ. ಆದರೆ ಯಾವುದಾದ್ರೂ ಎಲ್ಲ ವರ್ಗಗಳ ಸಂಘಟನೆ ಮಾಡಿ, ಯಾರಾದರೂ ಎಲ್ಲ ವರ್ಗಗಳವರನ್ನ ಒಂದು ಸಂಘಟನೆ ಮಾಡಿ. ಬಾಪ್ದಾದ ಹೇಳುತ್ತಾ ಇದ್ದಾರೆ, ಎಲ್ಲ ಚದಿರಿ ಹೋಗಿರುವಂತಹ ಸೇವೆ ಬಹಳಷ್ಟು ಇದೆ. ಆದರೆ ಚದಿರಿ ಹೋಗಿರುವ ಸೇವೆಯಿಂದ ಕೆಲವರು ಸಮೀಪ ಬರುವಂತಹ ಯೋಗ್ಯ ಆತ್ಮರ ಸಂಘಟನೆಯನ್ನ ಮಾಡಿ, ಕೆಲವು ಆತ್ಮಗಳನ್ನ ಆಯ್ಕೆ ಮಾಡಿಕೊಳ್ಳಿ. ಸಮಯ ಪ್ರತಿ ಸಮಯ ಆ ಸಂಘಟನೆಯನ್ನು ಸಮೀಪ ತರುತ್ತಾ ಇರಿ. ಮತ್ತೆ ಅವರಿಗೆ ಸೇವೆಯ ಉಮಂಗವನ್ನ ಕೊಡಿ, ಉಮಂಗ ಉತ್ಸಾಹವನ್ನ ಅವರಲ್ಲಿ ಹೆಚ್ಚಿಸಿ. ಬಾಪ್ದಾದ ನೋಡುತ್ತಿದ್ದಾರೆ, ಅಂತಹ ಆತ್ಮರಿದ್ದಾರೆ. ಆದರೆ ಈಗ ಶಕ್ತಿಶಾಲಿ ಪಾಲನೆ ಸಂಘಟನೆಯ ರೂಪದಲ್ಲಿ ಸಿಗುತ್ತಿಲ್ಲ. ಬೇರೆ ಬೇರೆಯಾಗಿ ಯಥಾಶಕ್ತಿ ಪಾಲನೆ ಸಿಗುತ್ತಿದೆ. ಸಂಘಟನೆಯಲ್ಲಿ ಒಬ್ಬರನ್ನ ನೋಡಿ ಇನ್ನೊಬ್ಬರಿಗೆ ಉಮಂಗ ಬರುತ್ತೆ. ಒಂದು ಸಂಘಟನೆ ಮಾಡಿ ಅಂತಾರೆ ಬಾಬರವರು.
ಇವ್ರು ಮಾಡ್ತಾ ಇದ್ದಾರೆ, ನಾನು ಮಾಡ್ತೀನಿ, ನಾನು ಮಾಡಬಹುದಲ್ವಾ, ಇವ್ರು ಮಾಡ್ತಾ ಇದ್ದಾರೆ, ನಾನು ಮಾಡಬೇಕು ಎಂಬ ಉಮಂಗ ಬರುವುದು. ಬಾಪ್ದಾದ ಈಗ ಸೇವೆಯ ಪ್ರತ್ಯಕ್ಷ ಸಂಘಟಿತ ರೂಪ ನೋಡ್ಲಿಕ್ಕೆ ಬಯಸ್ತಿದ್ದಾರೆ. ಪರಿಶ್ರಮ ಚೆನ್ನಾಗಿ ಪಡುತ್ತಿದ್ದೀರಾ. ಪ್ರತಿಯೊಬ್ಬರು ತಮ್ಮ ವರ್ಗದ, ತಮ್ಮ ಏರಿಯಾ, ಝೋನು, ಸೆಂಟರ್ನ ಸೇವೆಗಳನ್ನು ಮಾಡುತ್ತಿದ್ದೀರಾ. ಬಾಬ್ದಾದರವರು ಖುಷಿಯಾಗಿದ್ದಾರೆ. ಈಗ ಸ್ವಲ್ಪ ಸನ್ಮುಖದಲ್ಲಿ ತನ್ನಿ. ಪ್ರವೃತ್ತಿಯಲ್ಲಿರುವಂತಹವರ ಉಮಂಗ ಬಾಬರವರ ಬಳಿ ತಲುಪುತ್ತಿದೆ. ಮತ್ತೆ ಡಬಲ್ ಫಾರ್ನರ್ಸು ಸಹ ಡಬಲ್ ಕಾರ್ಯದಲ್ಲಿ ಇದ್ದೀರಾ. ಸೇವೆಯಲ್ಲಿ ಸ್ವಯಂನ ಪುರುಷಾರ್ಥದಲ್ಲಿ ಉಮಂಗ ಚೆನ್ನಾಗಿದೆ. ಇದನ್ನ ನೋಡಿಯೂ ಕೂಡ ಬಾಬ್ದಾದರವರು ಖುಷಿಯಾಗಿ ಇದ್ದಾರೆ. ಬ್ರಾಹ್ಮಣ ಆತ್ಮರು ವರ್ತಮಾನ ವಾಯುಮಂಡಲವನ್ನ ನೋಡಿ ವಿದೇಶದಲ್ಲಿ ಭಯ ಪಡ್ತೀರಾ ಇಲ್ವಾ? ನಾಳೆ ಏನಾಗುತ್ತೋ, ನಾಳೆ ಏನಾಗತ್ತೆ ಇದು ಯೋಚಿಸಲ್ಲ ತಾನೆ? ನಾಳೆ ಒಳ್ಳೆಯದೇ ಆಗತ್ತೆ, ಒಳ್ಳೆಯದಿತ್ತು ಒಳ್ಳೆಯದೇ ಆಗತ್ತೆ. ಎಷ್ಟೆಷ್ಟು ಪ್ರಪಂಚದಲ್ಲಿ ಅಲ್ಚಲ್ಲಾಗತ್ತೆ ಅಷ್ಟು ತಾವು ಬ್ರಾಹ್ಮಣರ ಸ್ಟೇಜು ಸ್ಥಿತಿ ಅಚಲವಾಗುವುದು. ಈ ರೀತಿ ಇದೆಯಾ? ಎಷ್ಟೆಷ್ಟು ಅಲ್ಚಲ್ ನೋಡ್ತೀರಾ ಅಷ್ಟು ಸ್ಥಿತಿ ಅಚಲವಾಗ್ತಾ ಇದೆಯಾ? ಡಬಲ್ ವಿದೇಶಿಯರು ಅಲ್ಚಲ್ಲಿದ್ದೀರಾ, ಅಚಲರಾಗಿದ್ದೀರಾ? ಅಚಲ ಇದ್ದೀರಾ? ಅಲ್ಚಲ್ನಲ್ಲಿಲ್ಲ ತಾನೆ? ಯಾರು ಅಚಲರಾಗಿದ್ದೀರಾ ಅವರು ಕೈ ಮೇಲ್ ಮಾಡಿ. ಅಚಲರಾಗಿದ್ದೀರಾ? ನಾಳೆ ಏನಾದರೂ ಆಗ್ಬಿಟ್ರೆ ಆದರೂ ಕೂಡ ಅಚಲ ಇರ್ತೀರಾ ಅಲ್ವಾ? ಅಲ್ಚಲ ಆಗಲ್ಲ ಅಲ್ವಾ? ಏನಾಗತ್ತೆ? ಏನೂ ಆಗಲ್ಲ. ತಾವು ಬ್ರಾಹ್ಮಣರ ಮೇಲೆ ಪರಮಾತ್ಮನ ಛತ್ರಛಾಯೆ ಇದೆ. ಹೇಗೆ ವಾಟರ್ ಪ್ರೂಫ್, ಎಷ್ಟೇ ನೀರಿದ್ರೂ ಕೂಡ ವಾಟರ್ ಪ್ರೂಫ್ ಮೂಲಕ ವಾಟರ್ ಪ್ರೂಫ್ ಆಗ್ಬಿಡ್ತೀರಾ ಅಲ್ವಾ? ಹಾಗೇನೆ ಎಷ್ಟೇ ಅಲ್ಚಲ್ ಇರಲಿ, ಆದರೆ ಬ್ರಾಹ್ಮಣ ಆತ್ಮರ ಮೇಲೆ ಪರಮಾತ್ಮನ ಛತ್ರಛಾಯೆ ಇದೆ. ಭಗವಂತನ ಛತ್ರಛಾಯೆಯಲ್ಲಿ ತಾವು ಸುರಕ್ಷಿತವಾಗಿ ಇರ್ತೀರಾ. ನಿಶ್ಚಿಂತ ಚಕ್ರವರ್ತಿಗಳಾಗಿದ್ದೀರಾ ಅಥವಾ ಸ್ವಲ್ಪ ಸ್ವಲ್ಪ ಚಿಂತೆ ಇದೆಯೋ ಏನಾಗುತ್ತೋ ಎಂದು? ಇಲ್ಲ ಅಲ್ವಾ? ಚಿಂತೆ ಇಲ್ಲ ಅಲ್ವಾ? ನಿಶ್ಚಿಂತ ಚಕ್ರವರ್ತಿಗಳಾಗಿದ್ದೀರಾ ಅಲ್ವಾ? ಸ್ವರಾಜ್ಯಾಧಿಕಾರಿಗಳಾಗಿ ನಿಶ್ಚಿಂತ ಚಕ್ರವರ್ತಿಗಳಾಗಿ ಅಚಲ ಅಡೋಲ ಆಸನದಲ್ಲಿ ಸ್ಥಿತರಾಗಿ ಇರಿ. ಸೀಟಿಂದ ಕೆಳಗೆ ಇಳಿಯಬೇಡಿ. ಅಪ್ಸೆಟ್ ಆಗೋದು ಅಂದ್ರೆ ಅರ್ಥ ಸೀಟಲ್ಲಿ ಸೆಟ್ ಆಗದೆ ಇರುವವರು, ಅಪ್ಸೆಟ್ ಆಗಿರುವವರು. ಆಸನದಲ್ಲಿ ಯಾರು ಸ್ಥಿತರಾಗಿರ್ತಾರೆ ಅವರು ಸ್ವಪ್ನದಲ್ಲಿಯೂ ಕೂಡ ಅಪ್ಸೆಟ್ ಆಗಲು ಸಾಧ್ಯವಿಲ್ಲ. ಮಾತೆಯರು ಏನ್ ತಿಳ್ಕೊಂಡಿದ್ದೀರಾ? ಸೀಟಲ್ಲಿ ಸೆಟ್ ಆಗಿದ್ದೀರಾ? ಬರುತ್ತಾ ಆಸನದಲ್ಲಿ ಕುಳಿತುಕೊಳ್ಳೋದಿಕ್ಕೆ?
ಅಲ್ಚಲ್ ಇಲ್ಲ ತಾನೆ? ಅಚಲರಾಗಿದ್ದೀರಾ ತಾನೆ? ಬಾಪ್ದಾದ ಕಂಬೈಂಡ್ ಇದ್ದಾರೆ. ಯಾವಾಗ ಸರ್ವಶಕ್ತಿವಂತ ನಿಮ್ಮ ಜೊತೆಯಲ್ಲಿ ಕಂಬೈಂಡ್ ಆಗಿದ್ದಾರೆ ಅಂದಾಗ ನಿಮಗೇನ್ ಭಯ? ಒಂಟಿಯಾಗಿದ್ದೀರಾ ಅಂದ್ರೆ ಅಲ್ಚಲ್ನಲ್ಲಿ ಬಂದು ಬಿಡ್ತೀರಾ. ಕಂಬೈಂಡ್ ಆಗಿದ್ರೆ ಎಷ್ಟೇ ಅಲ್ಚಲ್ ಇರಬಹುದು, ಆದ್ರೆ ನೀವು ಅಚಲರಾಗಿ ಇರುತ್ತೀರಾ. ಸರಿನಾ ಮಾತೆಯರು? ಸರಿ ಅಲ್ವಾ? ಕಂಬೈಂಡ್ ಆಗಿದ್ದಾರ ಬಾಬ್ರೂರು? ತಾವೊಂಟಿ ಇಲ್ಲ ತಾನೆ? ಬಾಬ್ರವರ ಜವಾಬ್ದಾರಿ ಇದೆ. ಒಂದ್ ವೇಳೆ ನೀವು ಸೀಟಲ್ಲಿ ಸೆಟ್ ಆದ್ರೆ ಬಾಬಾ ಜವಾಬ್ದಾರರಾಗ್ಬಿಡ್ತಾರೆ. ಅಪ್ಸೆಟ್ ಆಗಿದ್ದೀರಾ ಅಂದ್ರೆ ನಿಮಗ್ ನೀವೇ ಜವಾಬ್ದಾರರು. ಆತ್ಮರಿಗೆ ಸಂದೇಶದ ಮೂಲಕ ಅಂಚಲಿಯನ್ನ ಕೊಡುತ್ತಿದ್ದಾಗ ದಾತ ಸ್ವರೂಪದಲ್ಲಿ ಸ್ಥಿತರಾಗಿ ಇರ್ತೀರಾ. ಆಗ ದಾತಾತನದ ಪುಣ್ಯದ ಫಲ ಶಕ್ತಿ ಸಿಗ್ತಾ ಇರತ್ತೆ. ನಡೆಯುತ್ತಾ ತಿರುಗಾಡುತ್ತಾ ತಮ್ಮನ್ನು ತಾವು ನನ್ನ ಆತ್ಮ ಮಾಡಿಸುವವನಾಗಿದ್ದೇನೆ, ಈ ಕರ್ಮೇಂದ್ರಿಯಗಳು ಮಾಡುವಂತಹದ್ದು ಕರ್ಮಚಾರಿಯಾಗಿವೆ. ಈ ಆತ್ಮನ ಸ್ಮೃತಿಯ ಅನುಭವ ಸದಾ ಇಮರ್ಜ್ ರೂಪದಲ್ಲಿ ಇರಬೇಕು. ಈ ರೀತಿಯಲ್ಲ ನಾನಿರೋದೇ ಆತ್ಮ ಬಿಡಿ ಅಲ್ಲ, ಸ್ಮೃತಿಯಲ್ಲಿ ಇಮರ್ಜ್ ಆಗಿ ಇರಬೇಕು. ಮರ್ಜ್ ರೂಪದಲ್ಲಿ ಇರುತ್ತೆ, ಆದರೆ ಇಮರ್ಜ್ ರೂಪದಲ್ಲಿ ಇರುವುದರಿಂದ ಆ ನಶೆ, ಖುಷಿ, ಕಂಟ್ರೋಲಿಂಗ್ ಪವರ್ ಇರುತ್ತೆ, ಮಜಾ ಬರುತ್ತೆ. ಯಾಕೆ? ಸಾಕ್ಷಿಯಾಗಿ ಕರ್ಮ ಮಾಡ್ತೀರಾ ಅಲ್ವಾ, ಕರ್ಮೇಂದ್ರಿಯಗಳಿಂದ ಮಾಡಿಸ್ತೀರಾ. ಬಾರಿ ಬಾರಿಗೂ ಪರೀಕ್ಷಿಸಿಕೊಳ್ಳಿ, ಮಾಡಿಸುವಂತಹವನಾಗಿ ನಾನು ಕರ್ಮೇಂದ್ರಿಯಗಳಿಂದ ಕರ್ಮವನ್ನ ಮಾಡಿಸ್ತಾ ಇದ್ದೀನ. ಹೇಗೆ ರಾಜ ತಮ್ಮ ಕರ್ಮಚಾರಿಗಳನ್ನ ಆರ್ಡರ್ನಲ್ಲಿ ಇಟ್ಕೊಳ್ತಾರೆ, ಆರ್ಡರ್ ಮಾಡಿ ಮಾಡಿಸ್ತಾರೆ. ಹಾಗೆ ಆತ್ಮ ಮಾಡಿಸುವಂತಹ ಸ್ವರೂಪದಲ್ಲಿ ಸ್ಮೃತಿಯಲ್ಲಿ ಸ್ಥಿತರಾಗಿದ್ದು ಸರ್ವ ಕರ್ಮೇಂದ್ರಿಯಗಳನ್ನ ಆರ್ಡರ್ ಪ್ರಮಾಣವಾಗಿ ನಡೆಸುವಂತಹವರು. ಮಾಯೆಯ ಆರ್ಡರ್ನಲ್ಲಿ ಇರಬಾರದು, ನಿಮ್ಮ ಆರ್ಡರ್ನಲ್ಲಿ ಕರ್ಮೇಂದ್ರಿಯಗಳು ಇರಬೇಕು. ಇಲ್ಲವೆಂದರೆ ಮಾಯೆಯೂ ಸಹ ನೋಡುತ್ತೆ, ಮಾಡಿಸುವಂತಹ ಆತ್ಮ ಸೋಮಾರಿ ಆಗ್ಬಿಟ್ಟಿದ್ದಾರೆ ಅಂದಾಗ ಮಾಯೆ ಆರ್ಡರ್ ಮಾಡಲಿಕ್ಕೆ ಶುರು ಮಾಡುತ್ತೆ. ಕೆಲವೊಮ್ಮೆ ಸಂಕಲ್ಪ ಶಕ್ತಿ, ಕೆಲವೊಮ್ಮೆ ಮುಖದ ಶಕ್ತಿ ಮಾಯೆಯ ಆರ್ಡರ್ನಲ್ಲಿ ನಡೆದು ಬಿಡುತ್ತೆ. ಆದ್ದರಿಂದ ಸದಾ ಪ್ರತಿ ಕರ್ಮೇಂದ್ರಿಯವನ್ನ ತಮ್ಮ ಆರ್ಡರ್ ಪ್ರಮಾಣ ನಡೆಸಿರಿ. ಈ ರೀತಿ ಹೇಳಬೇಡಿ, ಬಯಸ್ತಾ ಇರಲಿಲ್ಲ ಆದರೆ ಆಗ್ಬಿಡ್ತು ಎಂದು. ಏನ್ ಬಯಸ್ತೀರಾ ಅದೇ ಆಗುವುದು ಅಲ್ವಾ? ಈಗಲಿಂದ ರಾಜ್ಯಾಧಿಕಾರಿ ಆಗುವ ಸಂಸ್ಕಾರ ತುಂಬಿಕೊಂಡಾಗ ಅಲ್ಲಿಯೂ ಕೂಡ ರಾಜ್ಯವನ್ನು ನಡೆಸುತ್ತೀರಾ. ಸ್ವರಾಜ್ಯಾಧಿಕಾರಿಗಳ ಆಸನದಿಂದ ಎಂದಿಗೂ ಕೆಳಗೆ ಇಳಿಯಬಾರದು. ಒಂದು ವೇಳೆ ಕರ್ಮೇಂದ್ರಿಯಗಳು ಆರ್ಡರ್ ಪ್ರಮಾಣವಾಗಿ ಇದ್ದರೆ ಪ್ರತಿ ಶಕ್ತಿಯೂ ಕೂಡ ನಿಮ್ಮ ಆರ್ಡರ್ನಲ್ಲಿ ಇರುತ್ತೆ. ಯಾವ ಶಕ್ತಿಯನ್ನು ಯಾವ ಸಮಯಕ್ಕೆ ಉಪಯೋಗಿಸುವ ಅವಶ್ಯಕತೆ ಇರುತ್ತೆ ಆ ಸಮಯಕ್ಕೆ ಜಿ ಹಾಜಿರ್ ಆಗುತ್ತೆ.
ಈ ರೀತಿ ಎಲ್ಲ ಕೆಲಸ ಪೂರ್ತಿ ಆಯಿತು, ಆಗ ನೀವು ಆರ್ಡರ್ ಮಾಡಿದ್ರಿ ಸಹನ ಶಕ್ತಿ ಬನ್ನಿ ಎಂದು. ಕೆಲಸ ಪೂರ್ತಿ ಆಯಿತು, ಆಗ ಸಹನ ಶಕ್ತಿ ಬಂತು. ಆ ರೀತಿ ಆಗಬಾರ್ದು. ಪ್ರತಿ ಶಕ್ತಿ ನಿಮ್ಮ ಆರ್ಡರ್ ಪ್ರಮಾಣ ಜಿ ಆಜೀರ್ ಆಗಬೇಕು. ಏಕೆಂದರೆ ಪ್ರತಿ ಶಕ್ತಿ ಪರಮಾತ್ಮನ ಉಡುಗೊರೆಯಾಗಿದೆ. ಅಂದಾಗ ಪರಮಾತ್ಮನ ಉಡುಗೊರೆ ನಿಮ್ಮದಾಯಿತು ಅಲ್ವಾ? ನಿಮ್ಮ ವಸ್ತುವನ್ನ ಹೇಗೆ ಬೇಕೋ ಹಾಗೆ ಉಪಯೋಗಿಸಬಹುದು. ಈ ರೀತಿ ಯಾವಾಗ ಬೇಕೋ ಹಾಗೆ ಉಪಯೋಗಿಸಬಹುದು. ಈ ರೀತಿ ಸರ್ವಶಕ್ತಿಗಳು ನಿಮ್ಮ ಆರ್ಡರ್ ಪ್ರಮಾಣವಾಗಿ ಇರುವುದು, ಸರ್ವ ಕರ್ಮೇಂದ್ರಿಯಗಳು ನಿಮ್ಮ ಆರ್ಡರ್ನಂತೆ ಇರುವುದು. ಇದಕ್ಕೆ ಹೇಳಲಾಗುವುದು ಸ್ವರಾಜ್ಯ ಅಧಿಕಾರಿ, ಮಾಸ್ಟರ್ ಸರ್ವಶಕ್ತಿವಂತ ಎಂದು. ಹಾಗೇನೆ ಪಾಂಡವರು ಇದ್ದೀರಾ ಅಲ್ವಾ? ಮಾಸ್ಟರ್ ಸರ್ವಶಕ್ತಿವಂತರೂ ಆಗಿದ್ದೀರಾ, ಸ್ವರಾಜ್ಯಾಧಿಕಾರಿಗಳು ಆಗಿದ್ದೀರಾ. ಈ ರೀತಿ ಹೇಳಬಾರ್ದು, ಬಾಯಿಂದ ಈ ಶಬ್ದ ಬಂದುಬಿಡ್ತು ಅಂತ. ಯಾರು ಆರ್ಡರ್ ಮಾಡಿದ್ರು ಅದು ಬಂದು ಬಿಡ್ಲಿಕ್ಕೆ? ನೋಡ್ಲಿಕ್ಕೆ ಬಯಸ್ತಿರ್ಲಿಲ್ಲ, ಆದರೆ ನೋಡ್ಬಿಟ್ವಿ. ಮಾಡ್ಲಿಕ್ಕೆ ಬಯಸ್ತಿರ್ಲಿಲ್ಲ, ಆದರೆ ಮಾಡಿಬಿಟ್ವಿ. ಯಾರು ಆರ್ಡರ್ ಮತ್ತೆ ಮಾಡಿದ್ರಿ? ಇದಕ್ಕೆ ಆ ರೀತಿ ಯಾರು ಮಾಡ್ತಾರೆ ಅವ್ರಿಗೆ ಅಧಿಕಾರಿಗಳು ಅಂತ ಹೇಳ್ತಾರ, ಅಧೀನರು ಅಂತ ಹೇಳ್ತಾರ. ಅಂದಾಗ ಅಧಿಕಾರಿಗಳಾಗಿರಿ, ಅಧೀನರಾಗಬೇಡಿ. ಒಳ್ಳೆಯದು. ಬಾಪ್ದಾದ ಹೇಳ್ತಾರೆ, ಹೇಗೆ ಈಗ ಮಧುಬನದಲ್ಲಿ ಎಲ್ಲರೂ ಬಹಳ ಬಹಳ ಖುಷಿಯಾಗಿದ್ದೀರ, ಹಾಗೆಯೇ ಸದಾ ಖುಷಿಯಾಗಿ ಇರಿ, ಸಂತುಷ್ಟವಾಗಿರಿ. ರೂಹೆ ಗುಲಾಬ್, ಆತ್ಮಿಕ ಗುಲಾಬಿಯಾಗಿ ಇರಿ. ನೋಡಿ, ನಾಲ್ಕು ಕಡೆ ಎಲ್ಲ ಆತ್ಮಿಕ ಗುಲಾಬಿಗಳು, ಹರಳಿದ ಗುಲಾಬಿಗಳಾಗಿದ್ದೀರಾ. ಬಾಡಿ ಇಲ್ಲ, ಹರಳಿದ ಗುಲಾಬಿಗಳಾಗಿದ್ದೀರಾ. ಅಂದಾಗ ಸದಾ ಹೀಗೆಯೇ ಖುಷಿಯ ಅದೃಷ್ಟವಂತರು, ಖುಷಿಯ ಮುಖವುಳ್ಳಂತಹವರಾಗಿರಿ. ಯಾರೇ ನಿಮ್ಮ ಮುಖವನ್ನ ನೋಡಿದರೂ ನಿಮ್ಮ ಜೊತೆ ಕೇಳಬೇಕೇನ್ ಸಿಕ್ಕಿದೆ ನಿಮಗೆ, ಇಷ್ಟು ಖುಷಿಯಾಗಿದ್ದೀರಾ ಎಂದು. ಪ್ರತಿಯೊಬ್ಬರ ಮುಖ ತಂದೆಯ ಪರಿಚಯ ಕೊಡಬೇಕು. ಹೇಗೆ ಚಿತ್ರ ಪರಿಚಯವನ್ನ ಕೊಡುತ್ತೆ, ಹಾಗೆ ನಿಮ್ಮ ಮುಖ ತಂದೆಯ ಪರಿಚಯವನ್ನ ಕೊಡಬೇಕು, ತಂದೆ ಸಿಕ್ಕಿದ್ದಾರೆ ಎಂದು. ಒಳ್ಳೆಯದು. ಎಲ್ಲರೂ ಚೆನ್ನಾಗಿದ್ದೀರಾ? ವಿದೇಶದವರು ಸಹ ತಲುಪಿದ್ದೀರಾ? ಇಷ್ಟ ಆಗ್ತಾ ಇದೆಯಲ್ವಾ ಇಲ್ಲಿ? ಮೋಹಿನಿ ಬೆಂಚಿಯವರ ನ್ಯೂಯಾರ್ಕ್ ಬೆಂಚಿಯವ್ರನ್ನ ಬಾಬಾ ಕೇಳಿದ್ರು. ಸರಿ, ಅಲ್ಚಲ್ ಕೇಳುವುದರಿಂದ ಬಚಾವಾಗ್ಬಿಟ್ರಿ ಅಲ್ವಾ? ಒಳ್ಳೇದ್ ಮಾಡಿದ್ರಿ, ಎಲ್ಲರೂ ಒಟ್ಟಿಗೆ ತಲುಪ್ಬಿಟ್ಟಿದ್ದೀರಾ, ತುಂಬ ಒಳ್ಳೇದ್ ಮಾಡಿದ್ರಿ, ಒಳ್ಳೆಯದು. ಡಬಲ್ ಫಾರಿನರ್ಸ್ಗೆ ಡಬಲ್ ನಶೆ ಇದೆ ಅಲ್ವಾ? ಹೇಳಿ, ಅಷ್ಟು ನಶೆ ಇದೆಯಾ? ಏನ್ ಮನಸ್ಸು ಹೇಳತ್ತೆ ಅಷ್ಟು ನಶೆ ಇದೆಯಾ? ಒಂದ್ ವೇಳೆ ಇತ್ತು ಅಂದ್ರೆ ಡಬಲ್ ವಿದೇಶಿಯರಿಗೆ ಬಾಬಾ ಹೇಳ್ತಾರೆ ಡಬಲ್ ನಶೆ. ಸ್ವರಾಜ್ಯಾಧಿಕಾರಿಗಳಿಂದ ವಿಶ್ವರಾಜ್ಯಾಧಿಕಾರಿಗಳು, ಡಬಲ್ ನಶೆ ಇದೆ ಅಲ್ವಾ? ಬಾಬ್ದಾದರವರಿಗೂ ಇಷ್ಟ ಆಗತ್ತೆ. ಒಂದ್ ವೇಳೆ ಯಾವುದೇ ಗ್ರೂಪಲ್ಲಿ ಡಬಲ್ ವಿದೇಶಿಯರು ಇಲ್ಲವೆಂದರೆ ಚೆನ್ನಾಗಿ ಅನ್ಸೋದಿಲ್ಲ.
ವಿಶ್ವದ ತಂದೆ ಇದ್ದಾರೆ ಅಂದಾಗ ವಿಶ್ವ ಬೇಕಲ್ವ? ವಿಶ್ವದ ಮೂಲೆ ಮೂಲೆಯಲ್ಲಿರುವ ಆತ್ಮಗಳು ಬೇಕಲ್ವ? ಎಲ್ಲರೂ ಬೇಕು. ಮಾತೆಯರಿಲ್ಲ ಅಂದ್ರೂ ಶೋಭಿಸೋದಿಲ್ಲ. ಪಾಂಡವರು ಅಣ್ಣಂದಿರಿಲ್ಲ ಅಂದ್ರೂ ಆ ಶೋಭೆ ಇರುವುದಿಲ್ಲ. ನೋಡಿ, ಯಾವ ಸೆಂಟರಲ್ಲಿ ಅಣ್ಣಂದಿರು ಯಾರು ಇರಲ್ಲ, ಕೇವಲ ಮಾತೆಯರಿರ್ತಾರೆ. ಇಷ್ಟ ಅನ್ಸುತ್ತಾ? ಚೆನ್ನಾಗಿ ಅನ್ಸಲ್ಲ ಅಲ್ವಾ? ಅಥವಾ ಕೇವಲ ಅಣ್ಣಂದಿರಿರ್ತಾರೆ, ಅಕ್ಕಂದಿರೇ ಇರೋದಿಲ್ಲ. ಆದ್ರೂ ಕೂಡ ಸೇವಾ ಕೇಂದ್ರಕ್ಕೆ ಚೆನ್ನಾಗಿ ಅನ್ಸಲ್ಲ, ಸೇವಾ ಕೇಂದ್ರದ ಶೋಭೆ ಶೃಂಗಾರ ಅನ್ಸೋದಿಲ್ಲ. ಇಬ್ಬರೂ ಬೇಕು, ಮಕ್ಕಳು ಬೇಕು. ಮಕ್ಕಳು ಹೇಳ್ತಾರೆ ನಮ್ಮ ಹೆಸರು ಯಾಕೆ ತಗೊಂಡಿಲ್ಲ ಬಾಬ್ರೂರು ಅಂತ. ಮಕ್ಕಳ ಶೋಭೆಯೂ ಬೇಕು ಅಲ್ವಾ? ಒಳ್ಳೆಯದು. ಈಗ ಒಂದು ಸೆಕೆಂಡಿನಲ್ಲಿ ನಿರಾಕಾರಿ ಆತ್ಮ ಆಗಿ ನಿರಾಕಾರಿ ತಂದೆಯ ನೆನಪಿನಲ್ಲಿ ಲವಲೀನರಾಗಿರಿ. ಡ್ರಿಲ್ ಮಾಡಿಸಿದ್ರು ಬಾಬಾ. ನಿರಾಕಾರಿ ಆತ್ಮ ಆಗಿ ನಿರಾಕಾರ ತಂದೆಯ ನೆನಪಿನಲ್ಲಿ ಲವಲೀನರಾಗಿರಿ. ನಾಲ್ಕು ಕಡೆಯ ಸರ್ವಸ್ವರಾಜ್ಯಾಧಿಕಾರಿ, ಸದಾ ಸಾಕ್ಷಿತನದ ಆಸನದಲ್ಲಿ ಸ್ಥಿತರಾಗಿರುವಂತಹ ಅಚಲ ಅಡೋಲ ಆತ್ಮರು, ಸದಾ ದಾತಾತನದ ಸ್ಮೃತಿಯಿಂದ ಸರ್ವರಿಗೂ ಜ್ಞಾನ ಶಕ್ತಿ ಗುಣಗಳನ್ನು ಕೊಡುವ ದಯಾಹೃದಯ ಆತ್ಮರಿಗೆ, ಸದಾ ತಮ್ಮ ಮುಖದಿಂದ ತಂದೆಯ ಚಿತ್ರವನ್ನ ತೋರಿಸುವಂತಹ ಶ್ರೇಷ್ಠ ಆತ್ಮರಿಗೆ, ಸದಾ ಖುಷಿಯ ಅದೃಷ್ಟವಂತರು, ಸದಾ ಖುಷಿಯಾಗಿರುವಂತಹ ಆತ್ಮಿಕ ಗುಲಾಬಿಗಳು, ಆತ್ಮಿಕ ಗುಲಾಬಿ ಮಕ್ಕಳಿಗೆ ಬಾಬ್ದಾದರವರ ನೆನಪು ಪ್ರೀತಿ ಬೆಳಗಿನ ವಂದನೆಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಬ್ದಾದರವರಿಗೆ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ದಾದಿಯರ ಜೊತೆ ಮಾತಾಡ್ತಾ ಬಾಬಾ ಹೇಳ್ತಾರೆ, ಸೇವೆಯ ಜೊತೆ ಎಲ್ಲ ಕಡೆ 108 ಗಂಟೆಗಳ ಕಾಲ ಯೋಗದ ಒಳ್ಳೆಯ ಪ್ರೋಗ್ರಾಂ ನಡೆಯುತ್ತಿದೆ. ಈ ಯೋಗದ ಜ್ವಾಲೆಯಿಂದಲೇ ವಿನಾಶದ ಜ್ವಾಲೆ ಫೋರ್ಸಲ್ಲಿ ಬರುವುದು. ಈಗ ನೋಡಿ, ಪ್ರೋಗ್ರಾಂ ತಯಾರು ಮಾಡ್ತೀರಾ, ನಂತರ ಯೋಚನೆಯಲ್ಲಿ ಬಿದ್ದು ಬಿಡುತ್ತೀರಾ. ಯೋಗದಿಂದ ವಿಕರ್ಮ ವಿನಾಶ ಆಗತ್ತೆ, ಪಾಪಕರ್ಮದ ಹೊರೆ ಭಸ್ಮ ಆಗತ್ತೆ, ಸೇವೆಯಿಂದ ಪುಣ್ಯದ ಖಾತೆ ಜಮಾ ಆಗತ್ತೆ. ಅಂದಾಗ ಪುಣ್ಯದ ಖಾತೆಯನ್ನು ಜಮಾ ಮಾಡಿಕೊಳ್ಳುತ್ತಿದ್ದೀರಾ. ಆದರೆ ಹಳೆಯ ಏನೆಲ್ಲ ಸಂಸ್ಕಾರಗಳ ಹೊರೆ ಇದೆ ಅದು ಯೋಗದ ಜ್ವಾಲೆಯಲ್ಲಿ ಭಸ್ಮವಾಗುವುದು. ಸಾಧಾರಣ ಯೋಗದಿಂದ ಭಸ್ಮ ಆಗೋದಿಲ್ಲ. ಈಗೇನ್ ಬೇಕು? ಯೋಗ ಅಂತೂ ಮಾಡ್ತೀರಾ, ಆದ್ರೆ ಪಾಪ ಭಸ್ಮವಾಗುವ ಜ್ವಾಲಾರೂಪದ ಯೋಗ ಇಲ್ಲ. ಜ್ವಾಲಾರೂಪದ ಯೋಗ ಇದ್ದಾಗ ಪಾಪ ಭಸ್ಮವಾಗುವುದು. ಆದ್ದರಿಂದ ಸ್ವಲ್ಪ ಸಮಯ ಸಮಾಪ್ತಿ ಆಗತ್ತೆ, ಮತ್ತೆ ಬರುತ್ತೆ. ವಿಕಾರ ಏನೆಲ್ಲ ಹಳೆಯ ಸಂಸ್ಕಾರಗಳಿದೆ ಸ್ವಲ್ಪ ಸಮಯಕ್ಕೋಸ್ಕರ ಸಮಾಪ್ತಿ ಆಗತ್ತೆ, ಮತ್ತೆ ಆ ಸಂಸ್ಕಾರ ಜಾಗೃತ ಆಗ್ಬಿಡತ್ತೆ. ಅದಕ್ಕೆ ರಾವಣನನ್ನ ನೋಡಿ ಸುಡ್ತಿರ್ತಾರೆ, ಸಾಯಿಸ್ತಿರ್ತಾರೆ, ಮತ್ತೆ ಮೂಳೆಗಳನ್ನ ನೀರಿನಲ್ಲಿ ಹಾಕ್ಬಿಡ್ತಾರೆ, ಬಿಲ್ಕುಲ್ ಭಸ್ಮ ಆಗ್ಬಿಡತ್ತೆ. ಹಳೆಯ ಸ್ವಭಾವ, ಸಂಸ್ಕಾರ, ಬಲಹೀನ ಸಂಸ್ಕಾರ ಬಿಲ್ಕುಲ್ ಭಸ್ಮ ಆಗ್ಬೇಕು. ಆದ್ರೆ ಅದು ಭಸ್ಮ ಆಗಿಲ್ಲ, ಆಗ್ತಿಲ್ಲ. ಸಾಯತ್ತೆ, ಆದ್ರೆ ಭಸ್ಮ ಆಗ್ತಾ ಇಲ್ಲ. ಸತ್ತ ನಂತರ ಮತ್ತೆ ಬದುಕ್ಬಿಡತ್ತೆ. ಆ ವಿಕಾರಗಳು, ಹಳೆಯ ಸ್ವಭಾವ, ಸಂಸ್ಕಾರ, ಬಲಹೀನ ಸಂಸ್ಕಾರಗಳು ಸ್ವಲ್ಪ ದಿನಕ್ಕೆ ಕಾಣಲ್ಲ, ಮತ್ತೆ ಜಾಗೃತ ಆಗ್ಬಿಡತ್ತೆ. ಸಂಸ್ಕಾರ ಪರಿವರ್ತನೆಯಿಂದ ಸಂಸಾರ ಪರಿವರ್ತನೆ ಆಗತ್ತೆ. ಈಗ ಸಂಸ್ಕಾರಗಳ ಲೀಲೆ ನಡೆಯುತ್ತಿದೆ. ಸಂಸ್ಕಾರಗಳು ಮಧ್ಯ ಮಧ್ಯದಲ್ಲಿ ಇಮರ್ಜ್ ಆಗತ್ತೆ ಅಲ್ವಾ? ಹೆಸರು ಗುರುತು ಸಮಾಪ್ತಿಯಾಗಬೇಕು. ಸಂಸ್ಕಾರ ಪರಿವರ್ತನೆ ಇದಾಗಿದೆ ವಿಶೇಷ ಅಂಡರ್ಲೈನಿನ ಮಾತು. ಸಂಸ್ಕಾರ ಪರಿವರ್ತನೆ ಆಗಲಿಲ್ಲವೆಂದರೆ ವ್ಯರ್ಥ ಸಂಕಲ್ಪಗಳು ಇರುತ್ತವೆ. ಸಮಯವೂ ವ್ಯರ್ಥ. ವ್ಯರ್ಥ ಅಂದ್ರೆ ನಷ್ಟ ಆಗತ್ತೆ ಅಲ್ವಾ? ಹಾಗೆ ಆಗತ್ತೆ. ಸಂಸ್ಕಾರ ಮಿಲನದ ಮಹಾರಾಸ್ ಮಾಡಬೇಕು, ಇಲ್ಲಾಂದ್ರೆ ಟೈಮ್ ವೇಸ್ಟ್ ಆಗತ್ತೆ, ಸಮಯ ವ್ಯರ್ಥ ಆಗತ್ತೆ. ಸಂಸ್ಕಾರ ಮಿಲನದ ಮಹಾರಾಸಿನ ಗಾಯನವಿದೆ. ಈಗ ರಾಸ ಆಗ್ತಿದೆ, ಮಹಾರಾಸ ಆಗ್ತಾ ಇಲ್ಲ. ಮಹಾರಾಸ ಯಾಕೆ ಆಗ್ತಾ ಇಲ್ಲ? ಅಂಡರ್ಲೈನ್ ಮಾಡ್ಕೊಳ್ತಿಲ್ಲ, ದೃಢತೆ ಇಲ್ಲ. ಸೋಮಾರಿತನದ ಭಿನ್ನ ಭಿನ್ನ ಪ್ರಕಾರ ಇದೆ, ಭಿನ್ನ ಭಿನ್ನ ಪ್ರಕಾರದ ಅಲ್ಬೆಲಪ್ಪನಿದೆ, ಸೋಮಾರಿತನ, ಹುಡುಗಾಟಿಕೆತನ ಇದೆ, ಅದಕ್ಕೆ ಸಮಾಪ್ತಿ ಆಗ್ತಾ ಇಲ್ಲ. ಒಳ್ಳೆಯದು. ವರದಾನ: ಕರ್ಮಯೋಗಿಯಾಗಿ ಪ್ರತಿ ಸಂಕಲ್ಪ, ಮಾತು ಮತ್ತು ಕರ್ಮ ಶ್ರೇಷ್ಠ ಮಾಡಿಕೊಳ್ಳುವಂತಹ ನಿರಂತರ ಯೋಗಿ ಆಗಿರಿ. ವರದಾನದ ವಿಶ್ಲೇಷಣೆ: ಕರ್ಮಯೋಗಿ ಆತ್ಮನ ಪ್ರತಿ ಕರ್ಮ ಯೋಗಯುಕ್ತ ಯುಕ್ತಿಯುಕ್ತವಾಗಿರುತ್ತೆ. ಒಂದು ವೇಳೆ ಯಾವುದೇ ಕರ್ಮ ಯುಕ್ತಿಯುಕ್ತವಾಗಿ ಆಗ್ತಿಲ್ಲ ಅಂದ್ರೆ ತಿಳ್ಕೊಳ್ಳಿ, ಯೋಗಯುಕ್ತರು ಇಲ್ಲ. ಒಂದು ವೇಳೆ ಸಾಧಾರಣ ಅಥವಾ ವ್ಯರ್ಥ ಕರ್ಮ ಆಗ್ತಿದೆ ಅಂದ್ರೆ ನಿರಂತರ ಯೋಗಿಗಳೆಂದು ಹೇಳಲಾಗುವುದಿಲ್ಲ. ಕರ್ಮಯೋಗಿ ಅಂದ್ರೆ ಅರ್ಥ ಪ್ರತಿ ಸೆಕೆಂಡು, ಪ್ರತಿ ಸಂಕಲ್ಪ, ಪ್ರತಿ ಮಾತು ಸದಾ ಶ್ರೇಷ್ಠವಾಗಿ ಇರಬೇಕು. ಶ್ರೇಷ್ಠ ಕರ್ಮದ ಗುರುತಾಗಿದೆ ಸ್ವಯಂ ಸಂತುಷ್ಟ ಮತ್ತು ಅನ್ಯರು ಸಂತುಷ್ಟ. ಅಂತಹ ಆತ್ಮರೇ ನಿರಂತರ ಯೋಗಿಗಳಾಗುತ್ತಾರೆ. ಸ್ಲೋಗನ್: ಸ್ವಯಂ ಪ್ರಿಯ, ಲೋಕಪ್ರಿಯ ಮತ್ತು ಪ್ರಭುಪ್ರಿಯ ಆತ್ಮರೇ ವರದಾನಿ ಮೂರ್ತಿಗಳು. ಒಳ್ಳೆಯದು. ಇಂದಿನ ಅವ್ಯಕ್ತ ಇಶಾರೆ: ಬ್ರಾಹ್ಮಣರು ಅಂದ್ರೆ ಅರ್ಥ ಬುದ್ಧಿವಂತರು. ಅವರು ಸದಾ ಸ್ವಯಂ ಸಂತುಷ್ಟರಾಗಿರ್ತಾರೆ, ಬೇರೆಯವರನ್ನು ಸಂತುಷ್ಟವಾಗಿ ಇಟ್ಟಿರ್ತಾರೆ. ಒಂದು ವೇಳೆ ಬೇರೆಯವರನ್ನ ಅಸಂತುಷ್ಟಪಡಿಸುವುದರಿಂದ ಅಸಂತುಷ್ಟರಾದರೆ ಸಂಗಮಯೋಗಿ ಬ್ರಾಹ್ಮಣ ಜೀವನದ ಸುಖವನ್ನ ಪಡೆಯಲಾಗುವುದಿಲ್ಲ.
ಶಕ್ತಿ ಸ್ವರೂಪ ಆಗಿ ಅನ್ಯರ ವಾಯುಮಂಡಲದಿಂದ ಸ್ವಯಂವನ್ನ ಭಿನ್ನ ಮಾಡಿಕೊಳ್ಳುವುದು ಅಂದರೆ ಅರ್ಥ ನಿಮ್ಮನ್ನು ನೀವು ರಕ್ಷಿಸಿಕೊಳ್ಳುವುದು. ಇದೇ ಸಾಧನವಾಗಿದೆ ಈ ಲಕ್ಷ್ಯವನ್ನ ಪ್ರಾಪ್ತಿ ಮಾಡಿಕೊಳ್ಳಲು. ಓಂ ಶಾಂತಿ.